ಪ್ರಾರಂಭವಾಗೋದಕ್ಕೆ ಮುಂಚಿತವಾಗಿ ಯಾವುದಾದ್ರೂ ಸ್ವತಂತ್ರದ ಕಿಡಿಯನ್ನು ಹಚ್ಚಿದಂತ ವ್ಯಕ್ತಿ ಯಾರಾದರೂ ಇದ್ರೆ ಅದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಸೊ ಹಾಗಾಗಿ ನಾವು ಆತನ ಹೆಸರಲ್ಲಿ ಇಡೀ ಸಮಾಜವನ್ನ ಒಗ್ಗೂಡಿಸಬೇಕು. ಇಲ್ಲಿ ನಡೀತಿರ್ತಕ್ಕಂಥ ಏನು ಆ, ಅತ್ಯಾಚಾರಗಳು, ಅನಾಚಾರಗಳು, ಅವ್ಯವಹಾರ, ಇಡೀ ಮ- ಯುವಕರನ್ನ ಒಗ್ಗೂಡಿಸಬೇಕು ಅಂತೇಳಿ ಇಡೀ ಕರ್ನಾಟಕದಾದ್ಯಂತ ಈವರೆಗೂ ಸರಿಸುಮಾರು ಒಂದು ಮೂವತ್ತೇಳು ಮೂರ್ತಿಗಳನ್ನ ನನ್ನ ಸ್ವಂತ ಹಣದಿಂದ ಕೊಡ್ತಾ ಬಂದಿದ್ದೇನೆ. ಜೊತೆಗೆ ಈ ಮೂರ್ತಿ ಕೊಡೋ ಉದ್ದೇಶ ಅಷ್ಟೇನೆ, ಅವರ ಒಂದು ಆದರ್ಶಗಳನ್ನ, ಅವರ ಒಂದು ಏನು ಹೋರಾಟದ ಮನೋಭಾವವನ್ನ, ಅವರ ಒಂದು ಸ್ವಾಮಿನಿಷ್ಠೆಯನ್ನ, ಅವರ ಒಂದು ಸ್ವ- ದೇಶ ಪ್ರೇಮವನ್ನ ಪ್ರತಿಯೊಬ್ಬರು ಮೈಗೂಡಿಸಿಕೊಳ್ಳಿ, ಹಾಗೆ ಅವರ ಜೀವನದಲ್ಲೂ ಕೂಡ ಅದನ್ನ ಅಳವಡಿಸಿಕೊಳ್ಳಿ ಮತ್ತು ಈ ದೇಶದ ಸೇವೆಯಲ್ಲಿ ಪ್ರತಿಯೊಬ್ಬರು ತೊಡಗಲಿ ಅಂತಕ್ಕಂಥ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಇನ್ನೇನು ಕೆಲವೇ ಕ್ಷಣದಲ್ಲಿ ಮಾಜಿ ಶಾಸಕರಾದಂತ
ಎಲ್ರಿಗೂ ಒಳ್ಳೆಯದಾಗ್ಲಿ. ಇಲ್ಲಿ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂಥ ಕಾರ್ಯಕ್ರಮದ ಆಯೋಜಕರಿಗೆ.